ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು PVC ಅಂದರೆ Police Verification Certificate ಅಂತ ಅಂದ್ಬಿಟ್ಟು ಅದನ್ನು ಯಾವ ರೀತಿ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾವ ರೀತಿ ಅಪ್ಲಿಕೇಶನ್ನ ಫಿಲ್ ಮಾಡೋದು, ಫೀಸ್ ಪೇ ಮಾಡೋದು ಹೇಗೆ, ಮತ್ತು ಲಾಸ್ಟಲ್ಲಿ ಪ್ರಿಂಟೌಟ್ನ ಅಕ್ನಾಲೇಜ್ಮೆಂಟ್ನ ತಗೊಳೋದು ಹೇಗೆ, ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ಮಾಹಿತಿನ ನೀಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಚಿಕ್ಕದಾದಂಥ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲಾದರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ಗೂಗಲ್ಗೆ ಹೋಗಿ ಸರ್ಚ್ ಕೊಡಿ, ಸೇವಾ ಸಿಂಧು ಅಂತ ಹಾಕಿ ಸರ್ಚ್ ಕೊಟ್ಟರೆ ಆ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡ್ತಾ ಇರೋದು ಸೇವಾ ಸಿಂಧು ಅಂತ ಅಂದ್ಬಿಟ್ಟು ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ಅಪ್ಲೈ ಮಾಡೋವಂಥದ್ದಾಗುತ್ತೆ. ಈಗ ಲಾಗಿನ್ ಆಗೋದಕ್ಕೂ ಮುಂಚೆ ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಮಾಡೋದು ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಆಲ್ರೆಡಿ ರಿಜಿಸ್ಟರ್ ಮಾಡೋದು ಹೇಗೆ ಅನ್ನೋದನ್ನ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕೆಳಗಡೆ ನೋಡ್ತಾ ಇದ್ದಲ್ಲ ನ್ಯೂ ಯೂಸರ್ ಇಲ್ಲ ರಿಜಿಸ್ಟ್ರೇಷನ್ ಇಯರ್ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಆಧಾರ್ ಕಾರ್ಡಿಂದ ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ನಾನು ಇವಾಗ ಡೈರೆಕ್ಟಾಗಿ ಮೊಬೈಲ್ ನಂಬರ್ನ ಹಾಕೊತಾ ರಿಜಿಸ್ಟರ್ ಆಗಿದೆ ಅಂತ ಮೊಬೈಲ್ ನಂಬರ್ನ ಹಾಕೊಂಡು ಗೆಟ್ OTP ಅಂತ ಕೊಟ್ಟಿದ್ದೀನಿ. ಕೊಟ್ಟಿದ ತಕ್ಷಣ ನಿಮಗೆ ಆ ನಂಬರ್ಗೆ ಲಿಂಕ್, ಮೊಬೈಲ್ ನಂಬರ್ಗೆ ಏನು ರಿಜಿಸ್ಟರ್ ಮಾಡಿದ್ರೆ ಆ ನಂಬರ್ಗೆ OTP ಹೋಗಿರುತ್ತೆ. ಆ OTPನ ಇಲ್ಲಿ ಹಾಕೋಬೇಕಾಗತ್ತೆ. ಪಾಸ್ವರ್ಡ್ ಗೊತ್ತಿದೆ, ಪಾಸ್ವರ್ಡ್ನ ಹಾಕ್ಕೊಂಡು ಕ್ಯಾಪ್ಚರ್ ಕೋಡ್ ಹಾಕೊಂಡು ಸಬ್ಮಿಟ್ ಕೊಡಿ. ಇಲ್ಲ ಅಂತಂದಾಗ ಗೆಟ್ OTP ಅಂತ ಕೊಟ್ಟರೆ OTP ಹೋಗಿರುತ್ತೆ. ಆ OTPನ 6 ನಂಬರ್ಸ್ OTP ಹಾಕ್ಕೊಂಡು ಅಲ್ಲಿ ಏನು ಕಾಣ್ತದಿಲ್ಲ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ಲಾಗಿನ್ ಆಗುತ್ತೆ. ನೋಡ್ತಾ ಇದ್ದರೆ welcome to service plus ಅಂತ ಅಂದ್ಬಿಟ್ಟು ಓಪನ್ ಆಗಿದೆ, ಲಾಗಿನ್ ಆಗಿದೆ. ಇಲ್ಲಿ ನಿಮ್ಮ ಹೆಸರು ಕೂಡ ಲಾಗಿನ್ ಆಗಿದೆ, ಹೆಸರು ಕೂಡ ಇಲ್ಲಿ ನೋಡ್ಬೋದಾಗುತ್ತೆ ರೈಟ್ ಸೈಡಲ್ಲಿ. ನೋಡಿಕೊಂಡು ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ಈ ಸೈಡಲ್ಲಿ ಮೆನು ಕೆಳಗಡೆ ನೋಡ್ತಾ ಇದ್ದಲ್ಲ, ಮೆನು ಹತ್ರ ಹೋಗಿ ಕೆಳಗಡೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟು ಕೆಳಗಡೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ಈ ಸೈಡಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ರೈಟ್ ಸೈಡಲ್ಲಿ apply for services all available services ಅಂತ ಅಂದ್ಬಿಟ್ಟು ಕೆಳಗಡೆ ಸೈಡಲ್ಲಿ ಓಪನ್ ಆಗಿದೆ. ಇಲ್ಲಿ ಸರ್ವಿಸಸ್ ಕೂಡ ತುಂಬ ಸರ್ವಿಸಸ್ಸು ಓಪನ್ ಆಗಿದೆ. ಕೆಳಗಡೆ ಬಂದರೆ ತುಂಬ ಸರ್ವಿಸಸ್ ನೋಡ್ಬೋದು. ಇಲ್ಲಿ ಕೆಳಗಡೆ ಶೋಯಿಂಗ್ 1 to 97 ಪೇಜಸ್ವರೆಗೂ ನೀವು ಸರ್ವಿಸಸ್ನ ನೋಡ್ಬೋದಾಗಿರುತ್ತೆ. ತುಂಬ ಸರ್ವಿಸಸ್ ಇದೆ ಇಲ್ಲಿ. ನೀವು ಅಪ್ಲೈ ಮಾಡೋವಂಥ ಸರ್ವಿಸಸ್ಸು ನಾವು ಇಲ್ಲಿ ಸರ್ಚ್ ಬಟನಲ್ಲಿ ಹೋಗಿ ಸರ್ಚ್ ಅಂತ ಕೊಟ್ಟರೆ ಸರ್ಚಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಆರಾಮಾಗಿ ಬೇಗ ನೀವು ಸಿಗುತ್ತೆ. ಇಲ್ಲಾಂದರೆ ನೋಡೋಕ್ಕಾಗೋದಿಲ್ಲ, ಅಂದರೆ ಚೆಕ್ ಮಾಡೋಕೆ ಒಂದೊಂದೇ ಟೈಮ್ ತೊಗೊಳುತ್ತೆ. ಸರ್ಚಲ್ಲಿ ಹೋಗಿ ನಾನಿಲ್ಲಿ ಜಸ್ಟ್ JO job ಅಂತ ಹಾಕ್ಕೊತಾ ಇದ್ದೀನಿ. JOB job ಅಂತ ಹಾಕ್ಕೊಂಡು ಇಲ್ಲಿ ಸರ್ಚ್ ಅಂತ ಕೊಟ್ಟು ನೋಡ್ತಾ ಇರ್ಬೋದು. ಫಸ್ಟ್ ಒನ್ ಇಲ್ಲಿ ಓಪನ್ ಆಗಿದೆ Police Verification Certificate ಅಂತ ಅಂದ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಪೊಲೀಸ್ ವೆರಿಫಿಕೇಷನ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನಾನು ಆಲ್ರೆಡಿ ನಿಮಗೆ ಪೊಲೀಸ್ ವೆರಿಫಿಕೇಷನ್ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಅದು ಇದರಲ್ಲಿ ಎರಡು ಥರ ಇದೆ. ಒಂದು ಬಂದು ಕೂಲಿ ಕೆಲಸ ಮಾಡೋ ಅಂಥದ್ದು. ಕೂಲಿ ಕೆಲಸ ಅಂದರೆ ಈ ಏರ್ಪೋರ್ಟಲ್ಲಿ ಕೂಲಿ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಕೀಪಿಂಗ್ ಕೆಲಸ ಮಾಡೋ ಅಂಥದ್ದಾಗಿರ್ಬೋದು, ಸೆಕ್ಯೂರಿಟಿ ಗಾರ್ಡ್ ಅಂಥವ್ರಿಗೆ ಲಾಸ್ಟ್ ಟೈಮ್ ತಿಳಿಸ್ಕೊಟ್ಟಿದ್ದೀನಿ 150 ರುಪೀಸ್ ಆಗುತ್ತೆ. ಇವಾಗ ನಾನು ಅಪ್ಲೈ ಮಾಡ್ತಾ ಇರೋದು, ನೀವು ಯಾವುದೋ ಕಂಪನಿಗಳಲ್ಲಿ ಜಾಬ್ ಮಾಡಬೇಕು ಅಂತಿದ್ದರೆ, ಯಾವುದಾದ್ರೂ ದೊಡ್ಡ ದೊಡ್ಡ ಇದರಲ್ಲಿ ಜಾಬ್ ಮಾಡಬೇಕು ಅಂದಾಗ ಈ ಪೊಲೀಸ್ ವೆರಿಫಿಕೇಷನ್ ಹಾಕೋಬೇಕಾಗತ್ತೆ. ಇಲ್ಲಿ ಕೆಳಗಡೆ ಬಂದರೆ ಫಸ್ಟಾಗಿ ನೋಡ್ತಾ ಇದ್ದಲ್ಲ, ಅರ್ಜಿ ನಮೂನೆಯಲ್ಲಿ ಸೇವೆಯ ವಿಧಾಯಲ್ಲಿ ರಿಕ್ವೆಸ್ಟ್ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ.
ಫಸ್ಟ್ ಒಂದು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೆಲೆಕ್ಟ್ನ ಆದಮೇಲೆ ಇಲ್ಲಿ ಎಷ್ಟು ಅಮೌಂಟು ತೋರಿಸುತ್ತೆ ನೋಡ್ತಾ ಇರ್ಬೋದು. ಸೆಕೆಂಡ್ ಒನ್ನು ನೀವು ಕ್ಲಿಕ್ನ ಮಾಡಿಕೊಂಡ್ರೆ 1500 ರುಪೀಸ್ ಆಗುತ್ತೆ. ಫಸ್ಟ್ ಒನ್ ಕ್ಲಿಕ್ನ ಮಾಡಿಕೊಂಡ್ರೆ 450 ಆಗುತ್ತೆ. ಈಗ ನೋಡ್ತಾ ಇರ್ಬೋದು 450 ಅಂತ ತೋರಿಸ್ತಾ ಇದೆ ಅಮೌಂಟು. ಫಸ್ಟ್ ಒನ್ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕೆಳಗಡೆ ಬಂದರೆ ನಿಮ್ಮ ಅರ್ಜಿದಾರರ ವಿವರಗಳು, ಅಪ್ಲಿಕೆಂಟ್ ಡೀಟೇಲ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ಆಧಾರ್ ಕಾರ್ಡ್ ಇಟ್ಕೊಂಡು ಫಿಲ್ನ ಮಾಡ್ಕೊಳ್ಳಿ, ನಿಮ್ಮ ಹೆಸರನ್ನ ಹಾಕ್ಕೊಳ್ಳಿ ಮತ್ತು ನಿಮ್ಮ ಫೋಟೋ ಸೈಜ್ನ ಕ್ರಾಪ್ ಮಾಡ್ಕೊಂಡು ನೀಟಾಗಿ JPG ಫಾರ್ಮೆಟಲ್ಲಿ ಫಿಲ್ ಮಾಡ್ಕೊಂಡು ಅಪ್ಲೋಡ್ನ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡ್ಕೊಳ್ಳಿ, ನಿಮ್ಮ ಫಾದರ್ ನೇಮು, ಹಸ್ಬೆಂಡ್ ನೇಮ್ನ ಹಾಕ್ಕೋಬೇಕಾಗತ್ತೆ. ಹಸ್ಬೆಂಡ್ ಇಲ್ಲಂತ ಫಾದರ್ ನೇಮ್ನ ಹಾಕ್ಕೊಳ್ಳಿ. ಅದಾದಮೇಲೆ ನ್ಯಾಷನಾಲಿಟಿ ತೋರಿಸ್ತಾ ಇದೆ. ನೀವು ಏನು ಉದ್ದೇಶಕ್ಕೋಸ್ಕರ ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಹಾಕ್ಕೋಬೇಕಾಗತ್ತೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ, ಓನಾಗಿ ಕೆಲಸ ಮಾಡೋ ಅಂಥವ್ರಿಗೆ ಇದನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು ಓನ್ ಕಾರ್ಗೆ ಡ್ರೈವರ್ ಜಾಬ್ ಆಗಿ ಕೆಲಸ ಮಾಡ್ತಾ ಇದ್ದವ್ರಿಗೆ ಡ್ರೈವರ್ ಜಾಬ್ ಅಂತ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಪೀರಿಯಡ್ ಆಫ್ ಸ್ಟೇ ಅಂತ ತೋರಿಸ್ತಾ ಇದೆ. ನೀವು ಎಷ್ಟು ವರ್ಷದಿಂದ ಆ ಲೋಕಲ್, ನೀವು ಯಾವ ಸ್ಟೇಷನ್ ಕೊಡ್ತಾ ಆ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ ಡೇಟ್ನ. ನೀವು ಏನಾದರೂ ಪರ್ಮನೆಂಟಾಗಿ ನೀವು ಹುಟ್ಟಿ ಬೆಳೆದಿದ್ದು ಅದೇ ಊರಾಗಿದ್ದರೆ ಹುಟ್ಟಿದ್ದು ನೀವು ಯಾವಾಗಿಂದ ಇದ್ದೀರಾ ಅನ್ನೋದನ್ನ ಅಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ನೀವು ರೀಸೆಂಟಾಗಿ ಬಂದು ಜಾಯ್ನ್ ಆಗಿದ್ದೀರಾ, ಆ ಏರಿಯಾಗೆ ಬಂದಿದ್ದೀರಾ ಅಂತಂದರೆ ಎಷ್ಟು ವರ್ಷ ಅಂತ ಅಂದ್ಬಿಟ್ಟು ಸೆಲೆಕ್ಟ್ನ ಮಾಡ್ಕೊಂಡು ಇವತ್ತಿನ ಈ ಸೈಡ್ ಬಂದು ಪೀರಿಯಡ್ ಆಫ್ ಸ್ಟೇ ಅಂತ ಇದೆಯಲ್ಲ, ಇಲ್ಲಿ ಇವತ್ತಿನ ಡೇಟ್ನ ಮೆನ್ಷನ್ನ ಮಾಡಬೇಕಾಗತ್ತೆ. ಇಷ್ಟು ಅಪ್ಲೋಡ್ನ ಮಾಡ್ಕೊಂಡಾದಮೇಲೆ ನಾನು ಡೀಟೇಲ್ ಫಿಲ್ ಮಾಡ್ಕೊಂಡಾಗಿದ್ದೀನಿ. ಕೆಳಗಡೆ ಬಂದು ನೆಕ್ಸ್ಟ್ ಸ್ಟೆಪ್ಗೆ ಬಂದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಪ್ರೆಸೆಂಟ್ ಡೀಟೇಲ್ನ ಕೇಳ್ತಾ ಇದೆ, ಪ್ರೆಸೆಂಟ್ ಅಡ್ರೆಸ್ನ ಕೇಳ್ತಾ ಇದೆ. ಪ್ರೆಸೆಂಟ್ ಅಡ್ರೆಸ್ಸಲ್ಲಿ ನಿಮ್ಮ ಮನೆ ಏನು ಲೋಕಲ್ ಪ್ರೂಫ್ ಏನಿದೆಯೋ ನಿಮ್ಮ ಹತ್ರ ಆ ಲೋಕಲ್ ಪ್ರೂಫಲ್ಲಿರುವಂಥ ಅಡ್ರೆಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಲೋಕಲ್ ಪ್ರೂಫ್ ನಿಮ್ಮ ಹತ್ರ voter card, DL, ration card, bank passbook ಏನಿದೆಯೋ ಅದರಲ್ಲಿ ಇರೋ ಪ್ರಕಾರ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಏನೂ ಡಾಕ್ಯುಮೆಂಟ್ ಇಲ್ಲ ಲೋಕಲ್ ಪ್ರೂಫ್ ಅಂದಾಗ ರೆಂಟಲ್ ಅಗ್ರಿಮೆಂಟ್ನ ಮಾಡಿಸ್ಕೋಬೇಕಾಗತ್ತೆ. ರೆಂಟಲ್ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅದರಲ್ಲಿರುವಂಥ ಅಡ್ರೆಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಸ್ಟೇಟ್ ಆಲ್ರೆಡಿ ಇಲ್ಲಿ ಇನ್ಬಿಲ್ಟ್ ಆಗುತ್ತೆ, ಯಾಕೆಂದರೆ ಕರ್ನಾಟಕ ಸ್ಟೇಟ್ದೇ ಅಪ್ಲೈ ಮಾಡ್ತಾ ಇರೋದ್ರೆ ಸ್ಟೇಟ್ ಆಲ್ರೆಡಿ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಈ ಕಡೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಯಾವ ಪೊಲೀಸ್ ಸ್ಟೇಷನ್ಗೆ ಅಪ್ಲೈ ಮಾಡ್ತಾ ಇದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಏರಿಯಾ, ವಿಲೇಜ್ ಎಲ್ಲ ಹಾಕಿದ್ಮೇಲೆ ಮೊಬೈಲ್ ನಂಬರ್ನ ಕೊಟ್ಟು ಇಲ್ಲಿ ಪಿನ್ ಕೋಡ್ನೆಲ್ಲ ಹಾಕ್ಕೊಂಡು ಹಾಕ್ಕೋಬೇಕಾಗತ್ತೆ. ಇಷ್ಟು ಆದಮೇಲೆ ಕೆಳಗಡೆ ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್ ಅಂತ ಕೇಳ್ತಾ ಇದೆಯಲ್ಲ, ಇಲ್ಲಿ ಎಸ್ ಅನ್ನೋ ಆಪ್ಷನ್ ಇದೆ. ನೀವು ಪರ್ಮನೆಂಟು ಪ್ರೆಸೆಂಟ್ ಅಡ್ರೆಸ್ ಎರಡು ಒಂದೇ ಆದರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದಾಗ ಇಲ್ಲ ಅಂತ ಕೊಟ್ಟು ಪರ್ಮನೆಂಟ್ ಅಡ್ರೆಸ್ನ ಟೈಪ್ನ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲ ಅಂತ ಕೊಟ್ಟಿನಿ. ಇಟ್ಟು ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟು ಪ್ರೆಸೆಂಟ್ ಅಡ್ರೆಸ್ನ ಸಾರಿ ಪರ್ಮನೆಂಟ್ ಅಡ್ರೆಸ್ ಡೀಟೇಲ್ನ ಕೇಳ್ತಾ ಇದೆ. ಇಲ್ಲಿ ನೀವು ಸ್ಟೇಟ್ನ ಇಲ್ಲಿ ಸೆಲೆಕ್ಟ್ ಆಪ್ಷನ್ ಇರುತ್ತೆ. ಇಲ್ಲಿ ಸ್ಟೇಟು ಯಾವ ಸ್ಟೇಟು ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಕರ್ನಾಟಕ ಸ್ಟೇಟನ್ನ ಇಲ್ಲ ಬೇರೆ ಸ್ಟೇಟಿಂದ ಬಂದಿರೋ ಯಾವುದಾದ್ರೂ ಸ್ಟೇಟ್ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ಅಂದರೆ ನೀವು ಬೇರೆ ಸ್ಟೇಟಿಂದ ಬಂದಿದ್ದು ಹಾಕ್ಕೋಬೋದು ಇವಾಗ ಇಲ್ಲಿ. ಅದಾದಮೇಲೆ ಯಾವ ಡಿಸ್ಟಿಕ್ಕಿಂದ ಬಂದಿದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಕರ್ನಾಟಕ ಸ್ಟೇಟೇ ಆಗಿರೋದ್ರಿಂದ ಕರ್ನಾಟಕ ಸ್ಟೇಟು ಮತ್ತು ಡಿಸ್ಟಿಕ್ ಬೇರೆ ಆಗಿರೋದ್ರಿಂದ ಡಿಸ್ಟಿಕ್ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕರ್ನಾಟಕ ಸ್ಟೇಟ್ ಅದು ಅವರೇ ಆಗಿದ್ದರೆ ಕರ್ನಾಟಕ ಸ್ಟೇಟ್ದಲ್ಲೇ ಇದ್ದು ನೀವು ಬೇರೆ ಕಡೆ ಬಂದು ಅಪ್ಲೈ ಮಾಡ್ತಿದ್ದೆ ಆ ಪೊಲೀಸ್ ಸ್ಟೇಷನ್ ಅವ್ರ ಊರು ಪರ್ಮನೆಂಟ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ನ ಇಲ್ಲಿ ಮೆನ್ಷನ್ನ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಕೇಳೋದಿಲ್ಲ. ಬೇರೆ ಸ್ಟೇಟಿಂದ ಬಂದಿದ್ದರೆ ಅವ್ರಿಗೆ ಇಲ್ಲಿ ಪೊಲೀಸ್ ಯಾವ ಪೊಲೀಸ್ ಸ್ಟೇಷನ್ ಸೇರುತ್ತೆ ನಿಮ್ಮ ಏರಿಯಾ ಅನ್ನೋದನ್ನ ಕೇಳೋ ಆಪ್ಷನ್ ಏನು ಅವಶ್ಯಕತೆ ಇರೋದಿಲ್ಲ, ಮೆನ್ಷನ್ ಮಾಡಲೇಬೇಕು ಅಂತ. ಅದೇ ಕರ್ನಾಟಕ ಸ್ಟೇಟ್ ಅವರೇ ಆಗಿದ್ದರೆ ಇಲ್ಲಿ ಮೆನ್ಷನ್ನ ಮಾಡ್ಕೋಬೇಕಾಗತ್ತೆ, ಸೆಲೆಕ್ಟ್ನ ಮಾಡಬೇಕಾಗತ್ತೆ ಪೊಲೀಸ್ ಸ್ಟೇಷನ್ ಯಾವುದು ಅಂತ. ಅದಾದಮೇಲೆ ಇಲ್ಲಿ ಅಡ್ರೆಸ್ನೆಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ, ಡೀಟೇಲ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಪಿನ್ ಕೋಡ್ನ ಹಾಕ್ಕೊಳ್ಳಿ. ಪಿನ್ ಕೋಡ್ ಹಾಕ್ಕೊಂಡು ಮೊಬೈಲ್ ನಂಬರ್ ಇದೆಯಲ್ಲ, ಮೊಬೈಲ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಇಮೇಲ್ ID ಏನೋ ನಿಮ್ಮ ಅವಶ್ಯಕತೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಇಷ್ಟು ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಡೀಟೇಲ್ಸ್ ಎಲ್ಲ ಪರ್ಮನೆಂಟ್ ಅಡ್ರೆಸ್ ಎಲ್ಲ ಫಿಲ್ ಮಾಡಾಗಿದೆ, ಪಿನ್ ಕೋಡೆಲ್ಲ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಡಿಕ್ಲರೇಷನ್ I agree ಅಂತ ಇದೆಯಲ್ಲ, I agree ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದ್ದಿಲ್ಲ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಸಬ್ಮಿಟ್ ಅನ್ನೋ ಆಪ್ಷನ್ ಇದೆಯಲ್ಲ, ಸಬ್ಮಿಟ್ ಅಂತ ಗ್ರೀನಲ್ಲಿ ಆ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಅನೆಕ್ಚರ್ ಅಟ್ಯಾಚ್ ಅನೆಕ್ಚರ್ ಅಂತ ಅಂದ್ಬಿಟ್ಟು ಇಲ್ಲಿ ನೀವು ಬೇಕಾದರೆ ನೀವು ಏನೆಲ್ಲ ಡೀಟೇಲ್ ಫಿಲ್ ಮಾಡಿರ್ತೀರಲ್ಲ ನೋಡಿ ಚೆಕ್ ಮಾಡ್ಬೋದು. ಇಲ್ಲಿ ಮೇಲೆ ಹೋದರೆ ನೀವು ಏನೆಲ್ಲ ಫಿಲ್ ಮಾಡಿದ್ದೀರಾ, ಇವಾಗ ಅಡ್ರೆಸ್ ಆಗಿರ್ಬೋದು, ನಿಮ್ಮ ಹೆಸರು ಡೀಟೇಲ್ಸ್ ಎಲ್ಲ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಚೆಕ್ ಮಾಡ್ಬೋದು. ವೆರಿಫೈನ ಮಾಡ್ಕೋಬೇಕಾಗತ್ತೆ, ಕರೆಕ್ಟಾಗಿದೆಯೋ ಇಲ್ವೋ ಅಂತ ಒಂದ್ಸಲ ವೆರಿಫೈನ ಮಾಡ್ಕೊಳ್ಳಿ. ರಾಂಗ್ ಇದೆ ರಿಜೆಕ್ಟ್ ಆಗುತ್ತೆ. ನೋಡ್ತಾ ಇದ್ದು ಪ್ರತಿಯೊಂದು ಕೂಡ ನೀವು ವೆರಿಫೈನ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ವೆರಿಫೈನ ಮಾಡ್ಕೊಂಡು ಕೆಳಗಡೆ ಬಂದರೆ ಅಟ್ಯಾಚ್ ಅನೆಕ್ಚರ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡೋದು ನೆಕ್ಸ್ಟ್ ಪೇಜ್ ಹೋಗುತ್ತೆ. ಇಲ್ಲಾಂದರೆ ಎಡಿಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೋಬೋದಾಗಿದೆ. ಇವಾಗ ನೋಡಿ ಅಟ್ಯಾಚಲ್ಲಿ ಪ್ರೂಫಲ್ಲಿ ಇಲ್ಲಿ ಡಾಕ್ಯುಮೆಂಟ್ ಕೇಳ್ತಾ ಇದೆ. ಒಟ್ಟು ಟೋಟಲಾಗಿ 3 ಡಾಕ್ಯುಮೆಂಟ್ ಫಿಲ್ ಅಪ್ಲೋಡ್ನ ಮಾಡ್ಕೋಬೇಕು. ಅಡ್ರೆಸ್ ಪ್ರೂಫ್ಗೆ ನೀವೇನು ಕೊಡ್ತಾ ಇದ್ದೀರಾ ಅನ್ನೋದನ್ನ ಕೇಳ್ತಾ ಇದೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡ್ತಾ ಇರ್ಬೋದು ಅಷ್ಟು ಆಪ್ಷನ್ ತೋರಿಸ್ತಾ ಇದೆ. ಇಲ್ಲಿ ನೀವು ಮತ್ತು ರೆಂಟಲ್ ಅಗ್ರಿಮೆಂಟ್ ಇದೆ, ರೆಂಟಲ್ ಅಗ್ರಿಮೆಂಟ್ ಇಲ್ಲ ration card, voter card, DL ಇದೆ ಹಾಕೋಬೋದು. ನಾನು ರೆಂಟಲ್ ಅಗ್ರಿಮೆಂಟ್ ಹಾಕ್ಕೊತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಇಲ್ಲಿ 500 KB ಒಳಗಡೆನೇ ಇರಬೇಕು. PDF format ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇಲ್ಲಿ ತೋರಿಸ್ತಾ ಇದೆ should be 500 KB less than ಅಂತ ತೋರಿಸ್ತಾ ಇದೆ. ಅದರೊಳಗಡೆನೇ ಇರಬೇಕು, ಅದಕ್ಕಿಂತ ಜಾಸ್ತಿ ಇದೆ ತೊಗೊಳೋದಿಲ್ಲ. ಇಲ್ಲಿ ಕಂಪ್ರೆಸ್ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಇಲ್ಲಿ ಐಡೆಂಟಿ ಪ್ರೂಫ್ ಮೇಲೆ ಕ್ಲಿಕ್ನ ಮಾಡಿ. ಐಡೆಂಟಿ ಪ್ರೂಫಲ್ಲಿ ನೀವು ನೋಡ್ತಾ ಇರ್ಬೋದು, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ driving licence, voter card, ration card, passport, Aadhaar card ಇಷ್ಟು ಕೇಳ್ತಾ ಇದೆ. ಐಡೆಂಟಿ ಪ್ರೂಫ್ಗೆ ನಾನು ಇಲ್ಲಿ ಕೊಡ್ತಾ ಇದ್ದು ಆಧಾರ್ ಕಾರ್ಡ್ನ ಕೊಡ್ತಾ ಇದ್ದೀನಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಫೈಲ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ PDF file attach ಆಗುತ್ತೆ. ಅದಾದಮೇಲೆ ನಿಮ್ಮ ಫೋಟೋನ ಅಪ್ಲೋಡ್ನ ಮಾಡಬೇಕಾಗತ್ತೆ. ಈ ಮೂರು ಕೂಡ ಅಪ್ಲೋಡ್ನ ಮಾಡಿ. ಈ ಫೋಟೋ ಏನು ಫಸ್ಟಲ್ಲಿ ಪೇಜಲ್ಲಿ ಹಾಕಿರ್ತೀರಲ್ಲ ಅದೇ ಫೋಟೋನ ಇಲ್ಲಿ ಹಾಕ್ಕೋಬೇಕಾಗುತ್ತೆ. ಈ ಮೂರು ಕೂಡ ಅಪ್ಲೋಡ್ ಆದಮೇಲೆ ಇಲ್ಲಿ ತೋರಿಸ್ತಾ ಇದೆ. ಅಪ್ಲೋಡ್ ಆದಮೇಲೆ ಸೇವ್ ಅನೆಕ್ಚರ್ ಅಂತಿದೆಯಲ್ಲ, ಸೇವ್ ಅನೆಕ್ಚರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅನೆಕ್ಚರ್ ಲಿಸ್ಟ್ ನೀವೇನೆಲ್ಲ ಅಪ್ಲೋಡ್ ಮಾಡ್ತೀರ ಕೆಳಗಡೆ ತೋರಿಸುತ್ತೆ. ಮೇಲೆಡೆನೂ ಕೂಡ ನೀವು ಡೀಟೇಲ್ ಫಸ್ಟಲ್ಲಿ ಫಸ್ಟ್ ಪೇಜ್ ಏನಿದೆಯೋ ಫಸ್ಟ್ ಪೇಜ್ ತೋರಿಸುತ್ತೆ, ಇಲ್ಲಿ ಲಿಸ್ಟ್ ತೋರಿಸುತ್ತೆ. ಇದಾದಮೇಲೆ ಇಷ್ಟು ಆದಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಮೇಕ್ ಪೇಮೆಂಟ್ ಇದೆಯಲ್ಲ, ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಬಿಲ್ ಡೆಸ್ಕ್ ಅಂತ ಕೇಳುತ್ತೆ, ಇಲ್ಲ Paytm ಅಂತ ಕೇಳುತ್ತೆ. Paytm ಮೂಲಕನೇ ಕಟ್ಟಬೇಕು ಅಂತ ಇಲ್ಲ, Paytm ಅಂತ ಸೆಲೆಕ್ಟ್ನ ಮಾಡ್ಕೊಂಡು ನೀವು ಫೋನ್ಪೇಯಿಂದ ಕಟ್ಬೋದಾಗುತ್ತೆ. Paytm ಅಂತ ಸೆಲೆಕ್ಟ್ ಆಗಿದ ತಕ್ಷಣ ನಿಮ್ಗೆ ಅಮೌಂಟ್ ಎಷ್ಟು ಅನ್ನೋದನ್ನ ತೋರಿಸ್ತಾ ಇದೆ. ಇಲ್ಲಿ ಒಂದು 450 ಅಂತ ತೋರಿಸ್ತಾ ಇದೆ. ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ನ ಮಾಡಿ.
ಅದ್ರ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದು QR code open ಆಗಿದೆ. ಇಲ್ಲಿ ನೀವು ಆರಾಮಾಗಿ ಫೋನ್ಪೇ, ಗೂಗಲ್ ಪೇ QR ಕೋಡ್ನ ಸ್ಕ್ಯಾನ್ ಮಾಡ್ಕೊಂಡು ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ಇಲ್ಲ ಅಂದರೆ ಇಲ್ಲಿ ಕೆಳಗಡೆ UPI ಅಂತ ಇದೆಯಲ್ಲ, UPI ಮೇಲೆ ಕ್ಲಿಕ್ನ ಮಾಡಿ UPI number ನಿಮ್ಮ ನಂಬರ್ ಹಾಕ್ಕೊಂಡು ನೀವು ಬೇಕಾದರೆ ಲಾಗಿನ್ ಆಗಿ ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ಇವಾಗ ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ನಿಮ್ಮ ಫೋನಲ್ಲಿ ಆದಮೇಲೆ ಈ ಥರ ಎಕ್ಸ್ಪೈರಿ ಸೀಸನ್ ಅಂತ ಬರುತ್ತೆ. ಸೀಸನ್ ಎಕ್ಸ್ಪೈರ್ಡ್ ಪ್ಲೀಸ್ ಲಾಗಿನ್ ಅಂತ ಅಂದ್ಬಿಟ್ಟು ಭಯ ಪಡೋಕೆ ಹೋಗ್ಬೇಡಿ, ನೀವು ಪೇಮೆಂಟ್ ಮಾಡಿದ್ದು ಹೊರ್ಟೋಯ್ತು ಅಂತ ಅಂದ್ಬಿಟ್ಟು. ಇವಾಗ ಮತ್ತೆ ವಾಪಸ್ ನೀವಿಲ್ಲಿ ಲಾಗಿನ್ ಆಗಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಕೊಂಡು ಗೆಟ್ OTP ಅಂತ ಕೊಟ್ಟು ಬಂದಂಥ OTPನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ನ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಾ ಇದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಸಬ್ಮಿಟ್ ಅಂತ ಇದಿಲ್ಲ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಲಾಗಿನ್ ಆಗುತ್ತೆ. ಲಾಗಿನ್ ಆಗಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಅಂತ ತೋರಿಸುತ್ತೆ. ಇಲ್ಲಿ ಡ್ರಾಫ್ಟಲ್ಲಿ ಇದೆಯಲ್ಲ, ಡ್ರಾಫ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಅಕ್ನಾಲೇಜ್ಮೆಂಟು ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಟೈಮ್ ತೊಗೊಳುತ್ತೆ ಒಂದು ನಿಮಿಷ. ಅದಾದಮೇಲೆ ಅದ್ರ ಮೇಲೆ ಮತ್ತೆ ಇನ್ನೊಂದು ಸಲ ಕ್ಲಿಕ್ನ ಮಾಡಿದ್ರೆ ಈ ಥರ ಅಕ್ನಾಲೇಜ್ಮೆಂಟ್ ಓಪನ್ ಆಗುತ್ತೆ. ನೋಡೋದಲ್ಲ ಯಾವ ರೀತಿ ಅಕ್ನಾಲೇಜ್ಮೆಂಟ್ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ. ಇಲ್ಲಿ ಕೆಳಗಡೆ ಬಂದರೆ ಪ್ರಿಂಟ್ ಅಂತಿದೆ, ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡ್ಬೋದು, ಇಲ್ಲ PDF ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ. ಈ ಸರ್ಟಿಫಿಕೇಟ್ ಡೌನ್ಲೋಡ್ ಆದಮೇಲೆ ನೀವು ಅಪ್ಲೈ ಮಾಡಾದಮೇಲೆ ನೀವೇನೆಲ್ಲ ಡಾಕ್ಯುಮೆಂಟ್ ಹಾಕಿರ್ತಲ್ಲ, ರೆಂಟಲ್ ಅಗ್ರಿಮೆಂಟ್ ಆಗಿರ್ಬೋದು, ರೇಷನ್ ಕಾರ್ಡ್, ವೋಟರ್ ಕಾರ್ಡ್, ಏನು ಪ್ರೂಫ್ ಕೊಟ್ಟಿರ್ತೀರ ಅಲ್ಲಿ ಸಹ ಅಪ್ಲೋಡ್ ಮಾಡಿರ್ತೀರ ಆ ಪ್ರೂಫು ಮತ್ತು ಇದೊಂದು ಅಕ್ನಾಲೇಜ್ಮೆಂಟು ಮತ್ತು ನಿಮ್ಮ ಫೋಟೋ, ಇಷ್ಟು ಡಾಕ್ಯುಮೆಂಟ್ ಎತ್ಕೊಂಡೋಗಿ ನೀವು ಸ್ಟೇಷನ್ ಯಾವ ಸ್ಟೇಷನ್ಗೆ ಅಪ್ಲೈ ಮಾಡಿದ್ದಲ್ಲ ಆ ಸ್ಟೇಷನ್ಗೆ ತೊಗೊಂಡೋಗಿ ಕೊಡಬೇಕಾಗತ್ತೆ. ಇದು 20 ಡೇಸ್ ಇದಕ್ಕೆ ವರ್ಕಿಂಗ್ ಡೇಸ್ ಇರುತ್ತೆ. ಈ 20 ಡೇಸ್ ಒಳಗಡೆ ನೀವು ಎತ್ಕೊಂಡೋಗಿ ನೀವು ಸ್ಟೇಷನಲ್ಲಿ ಯಾವ ಏರಿಯಾ ಸ್ಟೇಷನ್ಗೆ ತೊಗೊಂಡೋಗಿ ಕೊಟ್ಟರೆ ಅದು ಅಪ್ರೂವಲ್ ಆಗಿ ಕೊಡುತ್ತೆ. ಅದು ಅಪ್ರೂವಲ್ ಆಗಿ ಒಂದು ವಾರಕ್ಕೆ ನೀವು ಡೌನ್ಲೋಡ್ನ ಮಾಡ್ಕೋಬೋದಾಗುತ್ತೆ. ಇದನ್ನು 20 ಡೇಸ್ ಒಳಗಡೆ ನೀವು ಎತ್ಕೊಂಡೋಗಿ ಸ್ಟೇಷನ್ಗೆ ಕೊಟ್ಟಿಲ್ಲ ಅಂದರೆ ಇದು ಫಾರಮ್ ರಿಜೆಕ್ಟ್ ಆಗುತ್ತೆ. ಮತ್ತು ನೀವು ಇನ್ನೊಂದು ಸಲ ಅಪ್ಲಿಕೇಶನ್ ಫಾರ್ಮು ಇನ್ನೊಂದು ಹೊಸದಾಗಿ ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಇದನ್ನು ಇದು ಮಾಡೋದಕ್ಕಾಗೋದಿಲ್ಲ. ಇದನ್ನು ಎಡಿಟ್ ಮಾಡೋದಾಗಲಿ ಮತ್ತು ನೀವು ಇದಾಗಲಿ ನಿಮ್ಮ ದುಡ್ಡು ಕೂಡ ಹೋಗುತ್ತೆ, ನಿಮ್ಮ ಟೈಮು ಕೂಡ ವೇಸ್ಟ್ ಆಗುತ್ತೆ. ನೀವು ಅದೇ ಟೈಮಲ್ಲಿ ಅಪ್ಲೈ ಮಾಡಿ ನೆಕ್ಸ್ಟ್ ಡೇನೇ ನೀವು ಇದೆಲ್ಲ ಒಂದು ಕಾಪಿ ತೊಗೊಂಡು ಒಂದು ಜೆರಾಕ್ಸ್ ಕಾಪಿ ತೊಗೊಂಡೋಗಿ ನಿಮ್ಮ ಸ್ಟೇಷನ್ಗೆ ಕೊಡಬೇಕಾಗತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ಇದರಲ್ಲಿ ತಿಳಿಸ್ಕೊಟ್ಟಿದ್ದು. ಯಾರೆಲ್ಲ ದೊಡ್ಡ ದೊಡ್ಡ ಕಂಪನಿಗಳಿಗೆ ಜಾಯ್ನ್ ಆಗಿರ್ಬೋದು, ಓನ್ ಕಂಪನಿಗಳು ಇಟ್ಕೊಂಡಿರ್ಬೋದು, ಓನ್ ಆಗಿ ಇಟ್ಕೊಂಡಿರೋದು, ಅವ್ರಿಗೆ ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಅಪ್ಲೈನ ಮಾಡ್ಕೋಬೇಕಾಗತ್ತೆ. ಪ್ರತಿ ವರ್ಷ ಕೂಡ ನೀವು ಅಪ್ಲೈನ ಮಾಡ್ಕೋಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡೋದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ ಬೇಕು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ಮಾಹಿತಿ ತಿಳಿಸ್ಕೊಟ್ಟು ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ತಾ ಸಿಗೋಣ ಮತ್ತೊಂದು ಹೊಸ ಹೊಸ.